ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಎಲ್ಲ ಕೂಡ ಉಲ್ಟಾ ಹೊಡೆದೇ ಹೊಡೆಯುತ್ತೆ ಅನ್ನೋ ಸೂಕ್ಷ್ಮತೆಗಳು ಈ ಒಂದು ಸಂಚಿಕೆಯಲ್ಲಿ ಗೊತ್ತಾಗ್ತದೆ. ಹಾಗಾದ್ರೆ ಇಲ್ಲಿ ಆರಾಧನಾ ನಾಟಕ ಮಾಡ್ತದಾಳ, ಅಲ್ಲಿರೋರ್ಗೆ ಅನುಮಾನ ಬರ್ತದ್ಯಲ್ಲಪ್ಪ. ಈ ಕಡೆ ಅಮ್ಮುಗೆ, ಆ ಕಡೆ ನಂದುಗೆ, ಎಲ್ರಿಗೂ ಕೂಡ ಆರಾಧನಾ ನಡವಳಿಕೆ ಮೇಲೆ ಅನುಮಾನ ಬರ್ತದ. ಹಾಗಿದ್ರೆ ನಿಜವಾಗ್ಲೂ ಕೂಡ ತನ್ನ ಗಂಡನ್ನ ಬಿಟ್ಕೊಡೋಕೆ ನಿಂತಂತ ಆರಾಧನಾ ಮತ್ತು ಅಮ್ಮು ನಡುವೆ ನಡೆಯೋ ಜುಟಾಪಟಿ ಏನು? ಸವಾಲಿಗೆ ಪ್ರತಿ ಸವಾಲನ್ನ ಎಸ್ತೇ ಬಿಡ್ತಾಳೆ ಈ ಕಡೆ ಆರಾಧನಾ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಆರಾಧನಾ ಟೆರೆಸ್ ಮೇಲೆ ನಿಂತ್ಕೊಂಡಿದ್ದಾಗ ಸುಶಾಂತ್ ಕೂಡ ಬರ್ತಾನೆ. ಸುಶಾಂತ್ ಕೂಡ ಬಂದು ಈ ಮದುವೆ ಬೇಡ, ಯಾಕೆ ಈ ರೀತಿ ನಡ್ಕೋತಿದ್ರ ಅಂತ ಹೇಳಿ ಆರಾಧನಾ ಮನಸ್ಸನ್ನು ಬದಲಾಯಿಸೋ ಪ್ರಯತ್ನ ಮಾಡ್ತಾನೆ. ಆದರೆ ಇಲ್ಲಿ ಆರಾಧನಾ ಯಾವುದೇ ಕಾರಣಕ್ಕೂ ಕೂಡ ಮನಸ್ಸನ್ನು ಬದಲಾಯಿಸ್ಕೊಳ್ಳೋದಲ್ಲ, ಟಾಪಿಕ್ ಮಾತನಾಡಲಿಕ್ಕೂ ಕೂಡ ಇಷ್ಟಪಡ್ತಾ ಇಲ್ಲ. ಇವತ್ತು ನಾನಿಲ್ಲಿರ್ತಕ್ಕಂಥದ್ದು ಕೊನೆ ದಿನ, ಅದಕ್ಕೋಸ್ಕರ ಜಸ್ಟ್ ಸ್ವೀಟ್ ಮೆಮೊರೀಸ್ನ ಮಾತ್ರ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇದು ಯಾವುದನ್ನು ಕೂಡ ಮಾತಾಡಬೇಡಿ ಅಂತ ಹೇಳ್ತಿದ್ದಾಳೆ. ಆದರೆ ಇಲ್ಲಿ ಸುಶಾಂತ್ ಮಾತ್ರ ದಯವಿಟ್ಟು ಮನ್ಸು ಚೇಂಜ್ ಮಾಡ್ಕೊಡಿ, ಯಾವುದೇ ಕಾರಣಕ್ಕೂ ನಾನು ಮದುವೆಗೆ ಬರುವುದಿಲ್ಲ ಅಂತ ಹೇಳ್ತಿದ್ರೆ, ದಯವಿಟ್ಟು ಹೇಳ್ದೆ ಅಲ್ವಾ ವಿಷಯ ಮಾತಾಡಬಾರ್ದು ಅಂತ, ನಂದು ಒಂದು ಕೊನೆಯ ಆಸೆ ಇದೆ, ಈಡೇರಿಸ್ತೀರಾ ಅಲ್ವಾ ಅಂತ ಕೇಳ್ತಿದ್ದಾಳೆ. ನೀವು ಈ ರೀತಿ ಕೊನೆಗೇನೆ ಅಂದರೆ ನಾನು ಸತ್ತು ನಿಮ್ಮನ್ನು ಇಲ್ಲಿಂದ ಬೀಳಿಸ್ಬಿಟ್ಟು ಸಾಯಿಸ್ಬಿಡ್ತೀನಿ ಅಂದಾಗ, ಏನ್ರಿ ಮಾತಾಡ್ತಿದ್ರ ನೀವು ನನ್ನನ್ನು ಸಾಯಿಸೋದಕ್ಕೆ? ನೀವು ಬದುಕಿರ್ಬೇಕಲ್ವಾ, ಪಾಪ ಅಲ್ಲಿ ರೇಷ್ಮಾ ಕಾಯ್ತಿದ್ದಾಳೆ ಅಂತ ಟೋನ್ ಮಾಡ್ತಿದ್ದಾಳೆ ಆರಾಧನೆ. ಇದರಿಂದಾಗಿ ತುಂಬ ಸುಶಾಂತ್ಗೆ ಬೇಜಾರ ಆಗ್ಬಿಡತ್ತೆ, ಕೋಪ ಬಂದ್ಬಿಡುತ್ತೆ. ಹಾಗಾಗಿ ಅಲ್ಲಿಂದ ಹೊರಡೋಕೆ ನೋಡಿದ್ರೆ ಈ ಕಡೆ ಆರಾಧನಾ, ಎಲ್ಲಿಗೆ ಹೋಗ್ತಿದ್ರಾ, ನಿಂತ್ಕೊಳ್ಳಿ, ನನ್ನ ಕೊನೆ ಆಸೆ ಏನು ಅಂತ ಕೇಳಲ್ವಾ? ಏನ್ರಿ ನೀವು ನನ್ನ ಕೊನೆ ಆಸೆನೇ ಕೇಳಲ್ಲ ಅಂತಿದ್ರಲ್ಲ, ಪ್ಲೀಸ್ ಕೇಳ್ತೀರಾ ಅಂತ ಕೇಳಿದಾಗ ಏನು ನಿಮ್ಮ ಕೊನೆ ಆಸೆ ಅಂತ ಸುಶಾಂತ್ ಕೇಳ್ತಾನೆ. ಏನೂ ಇಲ್ಲ, ನನಗೆ ನಿಮ್ಮ ಕೈಯಿಂದ ಮಸಾಲೆ ಟೀ ಕುಡಿಬೇಕು ಅಂತ ಆಸೆ ಇದೆ, ಪ್ಲೀಸ್ ನನಗೋಸ್ಕರ ಮಸಾಲೆ ಟೀ ಮಾಡಿಕೊಡ್ತೀರಾ ಅಂದಾಗ, ಇಲ್ಲಪ್ಪ ನನ್ನಿಂದ ಆಗಲ್ಲ ಅಂತ ಹೇಳ್ತಾನೆ. ಯಾಕ್ರಿ ಈ ರೀತಿ ಮಾತಾಡ್ತಿದ್ರ, ನಾನು ಕೊನೆ ದಿನ ಹೋಗ್ತಿದ್ದೀನಿ, ಅಂಥದ್ರಲ್ಲಿ ನೀವು ಮಾಡಿಕೊಡಲ್ಲ ಅಂತ ಹೇಳ್ತಿದ್ರಲ್ಲ, ಪ್ಲೀಸ್ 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 ನನಗೋಸ್ಕರ ಮಸಾಲೆ ಟೀ ಮಾಡಿಕೊಡಿ ಅಂತ ಹೇಳ್ತಿದ್ದಾಗ ಇನ್ನೇನು ಮಾಡೋಕ್ಕಾಗುತ್ತೆ, ಸರಿ ಅಂತ ಅಂದ್ಕೊಂಡಿದ್ದೆ. ಸುಶಾಂತ್ ಅಡುಗೆ ಮನೆಗೆ ಬಂದು ಮಸಾಲೆ ಟೀ ಮಾಡ್ತಿದ್ದಾರೆ. ಈ ಕಡೆ ಮಸಾಲೆ ಟೀ ಮಾಡಿಸ್ಕೊಂಡು ನನ್ನಿಂದ ಕುಡಿತಾ ಇದ್ದೀರಾ, ನಿಮ್ಗೆ ಅನ್ನಿಸ್ತಾ ಇಲ್ವಾ ನನ್ನ ಜೊತೆ ಇಡೀ ಜೀವನ ಇರಬೇಕು ಅಂತ? ನಾನು ನೀವು ಎಷ್ಟು ಚೆನ್ನಾಗಿದ್ವಿ, ಒಂದು ಒಳ್ಳೆ ಫ್ರೆಂಡ್ಶಿಪ್ ಇತ್ತು ನಮ್ಮಿಬ್ಬರ ನಡುವೆ, ಎಲ್ಲ ಪ್ರೀತಿ ಇತ್ತು, ಜಗಳ ಮಾಡ್ಕೋತಿದ್ವಿ, ಒಂದಾಗ್ತಿದ್ವಿ. ಈ ರೀತಿ ಮಸಾಲೆ ಟೀ ಮಾಡಿಸ್ಕೊಂಡು ಕುಡಿತಿದ್ರಿ. ಇದನ್ನೆಲ್ಲ ನೋಡಿದ್ರೆ ನಿಮಗೆ ನನ್ನನ್ನು ಬಿಟ್ಟು ಹೇಗೆ ಹೋಗೋಕೆ ಮನ್ಸು ಬರುತ್ತೆ? ಹೇಗೆ ರೇಷ್ಮಾ ಜೊತೆ ನನ್ನನ್ನು ಮದುವೆ ಮಾಡಿಸ್ತೀರಾ ನೀವು? ಹೇಗೆ ಇದೆಲ್ಲ ಸಾಧ್ಯ ಅಂತ ಹೇಳ್ತಿದ್ರೆ, ಈಗ ಅದೆಲ್ಲ ಬೇಕಾ, ಸುಮ್ಮನೆ ಇರಿ ಅಂತ ಆರಾಧನಾ ಹೇಳ್ತಿದ್ರೆ, ಪ್ಲೀಸ್ ರೀ ದಯವಿಟ್ಟು, ನಿಮ್ಗೆ ಎಷ್ಟು ಪ್ರೀತಿ ಇದೆ ನನ್ನ ಬಗ್ಗೆ ಅಂತ ಇದರಲ್ಲಿ ಗೊತ್ತಾಗ್ತದೆ. ಕೊನೆ ಕ್ಷಣದಲ್ಲಿ ನನ್ನ ಕೈಲಿ ಮಸಾಲೆ ಟೀ ಮಾಡಿಸ್ಕೊಂಡು ಕುಡಿಯೋದ್ರಿಂದ ಖುಷಿಯಾಗಿರ್ತೀನಿ, ಒಂದು ಒಳ್ಳೆ ಸಮಯನ ನನ್ನ ಜೊತೆ ಕಳಿಬೇಕು ಅಂತ ಅನ್ಕೋತಿದ್ರ ಅನ್ನೋದ್ರಲ್ಲೇ ಅರ್ಥ ಆಗ್ತದೆ. ದಯವಿಟ್ಟು ರೀ ನಂಗೆ ಒಂದೇ ಒಂದು ಅವಕಾಶ ಮಾಡಿಕೊಡಿ. ಆ ಒಂದು ಅವಕಾಶ ಮಾಡಿಕೊಟ್ರೆ ಖಂಡಿತ ನನ್ನಿಂದ ಆಗಿರೋ ಎಲ್ಲ ತಪ್ಪನ್ನು ಕೂಡ ತಿದ್ಕೊಂಡು ನಾನು ತುಂಬ ಚೆನ್ನಾಗಿರ್ತೀನಿ. ಪ್ಲೀಸ್ ರೀ ಒಂದೇ ಒಂದು ಅವಕಾಶ ಮಾಡಿಕೊಡಿ ಅಂತ ಸುಶಾಂತ್ ಆರಾಧನಾ ಹತ್ರ ಬೆಗ್ ಮಾಡ್ತಾ ಇದ್ರೆ, ಯಾವ ಕಡೆ ಅವಕಾಶ? ಎಲ್ಲ ಕೂಡ ಮುಗ್ದೋಗಿದೆ. ರೇಷ್ಮಾ ಬಂದಿದ್ದಾಗಿದೆ. ನಾಳೆ ಬೆಳಗ್ಗೆನೇ ನಿಮ್ಮ ರೇಷ್ಮಾ ಮದುವೆ. ಇವತ್ತೇ ನನ್ನ ಕೊನೆ ದಿನ, ನಾಳೆ ಆದಮೇಲೆ ನಾನು ನಿಮ್ಮ ಬದುಕಲ್ಲಿ ಇರೋದಿಲ್ಲ ಅಂತಾನೆ ಹೇಳ್ತಿದ್ರೆ, ಪ್ಲೀಸ್ ಒಂದೇ ಒಂದು ಅವಕಾಶ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ರು ಕೂಡ ಆರಾಧನಾ ಅದಕ್ಕೆ ಸಮ್ಮತಿಸ್ತಾ ಇಲ್ಲ. ಇದನ್ನು ಸಾವಿತ್ರಿ ಮತ್ತು ಧರ್ಮೇಂದ್ರ ಪ್ರಧಾನ್ ದೂರದಿಂದ ನೋಡ್ತಿದ್ದಾರೆ. ನೋಡಿದ್ರ ಅವರಿಬ್ರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಪ್ರೀತಿ ಇದೆ, ಆದರೂ ಯಾಕೆ ಆರಾಧನಾ ಇಂಥ ನಿರ್ಧಾರ ತಗೋತಿದ್ದಾಳೆ? ನಮ್ಮ ಮಗ ಇಷ್ಟ ಆದ್ಮೇಲೂ ಕೂಡ ನಿಮಗೆ ತಪ್ಪು ಮಾಡ್ತಾನೆ ಅಂತ ಅನ್ನಿಸ್ತಾ ಇದೆಯಾ? ಖಂಡಿತ ನಮ್ಮ ಮಗ ತಪ್ಪು ಮಾಡಿರೋದಿಲ್ಲ, ಕೊನೆಯ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ರು ಯಾಕೆ ಆರಾಧನಾ ಈ ರೀತಿ ದಿಟ್ಟವಾಗಿದ್ದಾಳೆ ಅಂತ ಸಾವಿತ್ರಿ ಅವರು ಹೇಳ್ತಿದ್ದಾರೆ. ಒಮ್ಮೆ ಅವಳು ಕ್ಷಮಿಸಿ ನನ್ನ ಮಗನ ಜೊತೆ ಇರಬಹುದಲ್ವ? ಅವರಿಬ್ರು ಎಷ್ಟು ಚೆನ್ನಾಗಿರ್ತಾರೆ, ಅದನ್ನು ಬಿಟ್ಟು ಆ ರಾಕ್ಷಸಿ ಕೈಗೆ ನನ್ನ ಮಗನ ಒಪ್ಪಿಸಿ ಹೋಗ್ತೀನಿ ಅಂತ ಹೇಳ್ತಿದ್ದಾಳಲ್ಲ ಅಂತ ಸಾವಿತ್ರಿ ಅವರು ಹೇಳ್ತಿದ್ರೆ, ನೋಡು ಸಾವಿತ್ರಿ, ಅವಳಿಗೆ ತುಂಬಾ ಅನ್ಯಾಯ ಆಗಿದೆ ನಮ್ಮ ಮಗನಿಂದ. ನಮ್ಮ ಮಗ ಕೂಡ ಕೊನೆ ಅವಕಾಶನ ಕೇಳ್ತಿದ್ದಾನೆ, ಆದರೆ ಅವಳಿಂದ ಅದು ಸಾಧ್ಯ ಆಗ್ತಿಲ್ಲ. ಈಗ ನಾವು ಹೋಗ್ಬಿಟ್ಟು ನಮ್ಮ ಮಗನಿಗೆ ತಪ್ಪು ಮಾಡಿರೋ ಮಗನ ಕ್ಷಮಿಸಿ ಕೊನೆಯ ಅವಕಾಶ ಕೊಡಮ್ಮ ಅಂತ ಯಾವ ಮುಖ ಹೊತ್ಕೊಂಡು ಹೋಗಿ ಕೇಳೋದು? ಖಂಡಿತ ಅದು ಸಾಧ್ಯ ಆಗುವುದಿಲ್ಲ ಅಂತ ಧರ್ಮೇಂದ್ರ ಪ್ರಧಾನ್ ಅವರು ಹೇಳ್ತಾರೆ. ಈ ಕಡೆ ಸಾವಿತ್ರಿ ಅವ್ರಿಗಂತೂ ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ತದನಂತರ ಬೆಳಿಗ್ಗೆ ಆಗತ್ತೆ. ಬೆಳಿಗ್ಗೆ ಆಗ್ತಿದ್ದಾಗೆ ಮದುವೆ ದಿನ, ಸುಶಾಂತ್ ಮತ್ತು ರೇಷ್ಮಾ ಮದುವೆ ದಿನ ಬಂದಿದೆ. ಈ ಕಡೆ ಸಾವಿತ್ರಿ ಅವರು ಈ ಕಡೆ ಏನಿದು ಅತ್ತೆ, ನೀವಿನ್ನೂ ಕೂಡ ರೆಡಿನೇ ಆಗಿಲ್ವಲ್ಲ, ಹೋಗಿ ಮದ್ವೆಗೆ ತಡ ಆಗ್ತದೆ, ಹೋಗಿ ರೆಡಿಯಾಗಿ ಅಂತ ಹೇಳ್ತಿದ್ದಾಳೆ ಆರಾಧನಾ. ಇಲ್ಲ, ನಾನು ಯಾವುದೇ ಮದುವೆಗೂ ಬರಲ್ಲ, ಪ್ಲೀಸ್ ಆರಾಧನಾ, ಒಂದೇ ಒಂದು ಅವಕಾಶನ ನನ್ನ ಮಗಗೆ ಮಾಡಿಕೊಡ್ಬಹುದಲ್ವ, ದಯವಿಟ್ಟು ಅರ್ಥ ಮಾಡ್ಕೊ ಅಂದಾಗ, ಏನತ್ತೆ ಒಂದೇ ಒಂದು ಅವಕಾಶ ಇದೆ, ಯಾವ ಅವಕಾಶ ಕೂಡ ಇಲ್ಲ, ನಾನು ಮಾತು ಕೊಟ್ಟ ಹಾಗೆ ನಡ್ಕೊಳ್ಳೇಬೇಕಾಗತ್ತೆ, ಕೊಟ್ಟ ಮಾತನ್ನು ತಪ್ಪೋಕ್ಕಾಗತ್ತಾ? ನಾನು ಹೇಳಿದ್ದೆ ಅಲ್ವಾ, ನನ್ನ ಪರವಾಗಿ ಬಂದರೆ ನಾನು ಈ ಮನೇಲೇ ಇರ್ತೀನಿ, ನನ್ನ ವಿರುದ್ಧವಾಗಿ ಬಂದರೆ ಈ ಮನೆಯಿಂದ ಹೋಗ್ತೀನಿ ಅಂತ. ಅಂದಮೇಲೆ ನನ್ನ ನಿರ್ಧಾರ ಬದಲಾಯಿಸೋಕ್ಕಾಗೋದಿಲ್ಲ ಅಂತ ಹೇಳ್ತಿದ್ರೆ, ಪ್ಲೀಸ್ ದಯವಿಟ್ಟು ಇಲ್ಲೇ ಇದ್ಬಿಡು, ನೀನು ನನ್ನ ಸೊಸೆ ಅಂತ ಒಪ್ಕೊಂಡೆ ಒಪ್ಕೋತೀನಿ ಅಂತ ನೀನು ನನ್ನ ಜೊತೆ ಚಾಲೆಂಜ್ ಹಾಕಿದೆ, ಅತ್ತೆ ನನ್ನ ಸೊಸೆ ಅಂತ ಒಪ್ಕೋತಾರೆ ಅಂತ. ಆದರೆ ಇವತ್ತು ನಾನು ನಿನ್ನ ನನ್ನ ಮುದ್ದು ಸೊಸೆ ಅಂತ ಒಪ್ಕೊಂಡಿದ್ದೀನಿ, ನಿನ್ನ ಬಿಟ್ಟು ನನಗೆ ಬೇರೆ ಯಾರನ್ನೂ ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಆಗ್ತಿಲ್ಲ, ದಯವಿಟ್ಟು ನಮ್ಮ ಜೊತೆನಾದರೂ ಇರಬಹುದಲ್ವ, ಯಾಕೆ ಬರಬೇಕು ಮದುವೆಗೆ? ಮದುವೆಗೆ ಬರ್ತಿದ್ದಾಗೆ ಅಲ್ಲಿಂದಾನೇ ಹೋಗ್ಬಿಡ್ತೀಯ ಅಲ್ವಾ ನೀನು ವಾಪಸ್ಸು ಅಂತ ಸಾವಿತ್ರಿ ಅವ್ರು ಕೇಳ್ತಿದ್ರೆ, ಈ ಕಡೆ ಆರಾಧನಾ ಇನ್ನೇನು ಮಾಡುದು ಅತ್ತೆ, ಹೋಗ್ಲೇಬೇಕಾಗತ್ತೆ ಅಲ್ವಾ ಅಂದಾಗ ನಮ್ಮ ಜೊತೆನಾದರೂ ಇರ್ಬೋದು ಅಲ್ವಾ ಮಗಳ ಅಂತ ಕೇಳ್ತಿದ್ದಾರೆ. ಹೇಗೆ ಎಲ್ಲಿ ಅತ್ತೆ, ಸುಶಾಂತ್ ಮತ್ತು ರೇಷ್ಮಾ ಮಧ್ಯದಲ್ಲಿ ನಾನಾ ರೀತಿ ಇರೋದು ಚೆನ್ನಾಗಿ ಕಾಣಿಸುತ್ತಾ? ಹೊಸ ಬದುಕನ್ನು ಶುರು ಮಾಡ್ತಿದ್ದಾರೆ ಅವರು, ಶುರು ಮಾಡೋರ ಮಧ್ಯೆ ಆ ರೀತಿ ನಾವು ಇರೋಕ್ಕಾಗೋದಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನೀವು ನನಗೋಸ್ಕರ ಮದುವೆಗೆ ಬರ್ತಿದ್ರ ಹೋಗಿ ಅಂತ ಹೇಳ್ತಾಳೆ. ಇದನ್ನೆಲ್ಲ ನೋಡಿದೆ ಅಮ್ಮು ಮತ್ತು ಗಣಪತಿ ಅಂಕಲ್ಗೆ ಶಾಕ್ ಆಗ್ತದೆ. ಅಯ್ಯೋ, ಸತಿ ಸಾವಿತ್ರಿನ ನೋಡಿದ್ವಿ, ಗಂಡನ್ನ ಉಳಿಸೋದಕ್ಕೋಸ್ಕರ ಅವಳು ಪ್ರಾಣನ ಕೂಡ ತ್ಯಾಗ ಮಾಡೋಕೆ ಸಿದ್ಧವಾಗಿದ್ಲು, ಹೋರಾಡಿದ್ಲು ಯಮುನ್ ಜೊತೆ. ಆದರೆ ಇವಳು ನೋಡಿದ್ರೆ ತನ್ನ ಗಂಡನ ರಾಕ್ಷಸಿ ಕೈಗೆ ಕೊಡೋದಕ್ಕೋಸ್ಕರ ಸತಿ ಸಾವಿತ್ರಿ ಆಗ್ತದಾಳೆ, ರೇಷ್ಮಾ ಅನ್ನು ರಾಕ್ಷಸಿ ಕೈಗೆ ಕೊಡ್ತಿದ್ದಾಳೆ ಅಂತ ಗಣಪತಿ ಅಂಕಲ್ ಹೇಳಿ ನಗ್ತಾ ಇದ್ರೆ, ಈ ಕಡೆ ಇವತ್ತು ದೇವಸ್ಥಾನದಿಂದ ಹಾಗೆ ಹೋಗ್ತಾಳೆ. ಅದನ್ನ ನೆನ್ಸ್ಕೊತಿದ್ರೆ ತುಂಬ ಖುಷಿ ಆಗ್ತದೆ. ನಿಜವಾಗ್ಲೂ ಕೂಡ ಯಾರು ಕೂಡ ತನ್ನ ಗಂಡನ ಈ ರೀತಿ ಇನ್ನೊಬ್ಳಿಗೆ ಮದುವೆ ಮಾಡಿಸೋದು ನೋಡಿದ್ರೆ ನಿಜವಾಗ್ಲೂ ಕೂಡ ಆಶ್ಚರ್ಯ ಆಗತ್ತೆ ಅಂತಾರೆ ಈ ಕಡೆ ಅಮ್ಮು ಹೇಳ್ತಾಳೆ. ತದನಂತರ ಈ ಕಡೆ ಆರಾಧನಾ ಬರ್ತಾಳೆ. ಅವರಿಬ್ಬರನ್ನ ಕಿಕ್ಕರ್ಸ್ಕೊಂಡೆ ನೋಡ್ತಿದ್ದಾಳೆ. ಬರ್ತಿದ್ದಾಗ ಈ ಕಡೆ ಹಾಗೆ ಸ್ಲೈಟ್ ಆಗಿ ಚೇಂಜ್ ಆಗಿಬಿಡ್ತಾಳೆ ಆರಾಧನಾ. ನಂತರ ಈ ಕಡೆ ಗಣಪತಿ ಅಂಕಲ್, ನೀವು ಮತ್ತೆ ಅದಕ್ಕೆ ಇಬ್ಬರು ಕೂಡ ಮದುವೆಗೆ ರೆಡಿ ಆಗಿದ್ದೀರಾ? ಸುಶಾಂತ್ ಅವರು ಮದುವೆಗೆ ರೆಡಿ ಆಗಲ್ಲ ಅಂತ ಕೂತಿದ್ದಾರೆ. ದಯವಿಟ್ಟು ಹೋಗಿ ನೀವು ಅವ್ರನ್ನ ರೆಡಿ ಮಾಡ್ತೀರಾ ಅಂತ ಕೇಳ್ತಿದ್ರೆ, ಅಯ್ಯೋ ಏನಮ್ಮ ಹೇಳ್ತಿದ್ಯಾ ನೀನು, ನೋಡಿದ್ರೆ ನಂಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ತುಂಬ ಸಂಕಟ ಆಗ್ತದೆ. ಏನಮ್ಮ ಯಾರಮ್ಮ ಈ ರೀತಿ ಗಂಡಂಗೆ ಮದುವೆ ಮಾಡಿಸ್ತಾರೆ, ನನಗಂತೂ ನಿನ್ಗೆ ಆಗ್ತಿರೋದು ನೋಡೋಕ್ಕಾಗ್ತಿಲ್ಲ ಅಂತ ಹೇಳ್ತಿದ್ರೆ, ನಾಳೆಯಿಂದ ನಾನು ನಿಮಗೆ ಗೋಲ್ಡ್ ಕೊಡೋಕೆ ಇರೋದೇ ಇಲ್ವಲ್ಲ ಅಂಕಲ್, ನಾನು ಹೊರಟೋಗ್ಬಿಡ್ತೀನಿ ಇವತ್ತೇ ಅಂತ ಹೇಳಿ ಆರಾಧನಾ ಹೋಗ್ತಾಳೆ. ನಂತರ ಈ ಕಡೆ ಸುಶಾಂತ್ನ ರೆಡಿ ಮಾಡಲಿಕ್ಕೆ ಅಂತ ಗಣಪತಿ ಅಂಕಲ್ ಹೋಗ್ತಾರೆ. ಈ ಕಡೆ ಏನಪ್ಪ ಮದುಮಗ ಈ ರೀತಿ ಕುತ್ಕೊಂಡಿದ್ಯಲ್ಲ, ನಿನ್ನ ಹೆಂಡತಿ ನನ್ನನ್ನು ರೆಡಿ ಮಾಡ್ಸೋಕೆ ಕಳಿಸಿದಾಳೆ ಅಂತದಾಗ, ಇಲ್ಲ ನಾನು ರೆಡಿ ಆಗಲ್ಲ ಅಂದಾಗ, ನಿನ್ನ ಹೆಂಡತಿ ಬಿಡಬೇಕಲ್ಲಪ್ಪ ಅಂದಾಗ, ಯಾಕೆ ನೀವು ಯಾರೂ ಅರ್ಥ ಮಾಡ್ಕೋತಾ ಇಲ್ಲ ಅಂತ ಹೇಳ್ತಿದ್ದಾರೆ. ಏನು ಮದುಮಗ ರೇಷ್ಮನ ಮದುವೆ ಆಗ್ತಿದೆಯಲ್ಲ ಅಂತ ರೇಗಿಸ್ತಿದ್ರೆ ಗಣಪತಿ ಅಂಕಲ್, ಯಾಕೆ ನಾನು ತಪ್ಪು ಮಾಡಿಲ್ಲ, ಸುಮ್ಮನೆ ಯಾಕೆ ಆರಾಧನವರು ಇಂಥ ನಿರ್ಧಾರ ತಗೋತಿದ್ದಾರೆ, ನೀವೆಲ್ಲ ಯಾಕೆ ನಮ್ಮ ಮಾತು ನಂಬ್ತಿಲ್ಲ ಅಂತ ಹೇಳ್ತಿದ್ರೆ, ನಾವೆಲ್ಲ ನಂಬಬೇಕಾಗಿರೋದು ನಿನ್ನ ಹೆಂಡತಿ, ನಿನ್ನ ಹೆಂಡತಿ ತಾನೇ ಮದುವೆ ಮಾಡಿಸ್ತಿರೋದು, ಮೊದಲು ರೆಡಿ ಆಗ್ಬೇಕಂತ ನೀನು ರೆಡಿ ಆಗ್ಬಿಡಪ್ಪ ಅಂತ ಹೇಳಿ ರೆಡಿ ಮಾಡಿಸ್ತಿದ್ದಾರೆ. ಅತ್ತ ಕಡೆ ರೇಷ್ಮಾ ಕೂಡ ರೆಡಿ ಆಗ್ತಿದ್ದಾಳೆ. ಅಲ್ಲಿ ಆರಾಧನಾ ಹೋಗ್ತಾಳೆ. ರೇಷ್ಮಾ ಎಷ್ಟು ಮುದ್ದಾಗಿ ಕಾಣಿಸ್ತದೆ, ತುಂಬ ಅಂದವಾಗಿ ಕಾಣಿಸ್ತದೆ ಅಂತ ಹೇಳಿ, ಇಷ್ಟು ಮಟ್ಟಿಗೆ ಹಾಕೋಬಾರ್ದು, ಸ್ವಲ್ಪ ಲೂಸ್ ಮಾಡು ಅಂತ ಹೇಳಿ ಸೊಂಟದ ಪಟ್ಟಿನ ಲೂಸ್ ಮಾಡಿಸ್ತಾಳೆ. ಯಾರಾದರೂ ಮಗು ಇರುತ್ತೆ ಈ ರೀತಿ ಹಾಕೋತಾರ ಅಂತ ಹೇಳಿ, ತುಂಬ ಮುದ್ದಾಗಿ ಕಾಣಿಸ್ತಿದ್ಯಾ, ಇವತ್ತು ನಿನ್ನ ಮತ್ತು ಸುಶಾಂತ್ ಮದುವೆ ಅಂತ ಹೇಳ್ತಿದ್ದಾಳೆ ಆರಾಧನಾ. ನಿಜವಾಗ್ಲೂ ನಾನು ಪ್ರೀತಿ ಮಾಡಿದವ್ರನ್ನ ಮದುವೆ ಆಗ್ತಿದ್ದೀನಿ ಅಂತ ಖುಷಿ ಪಡಬೇಕು ಅಥವಾ ಇನ್ನೊಬ್ಬನ ಗಂಡನ್ನ ಕಿತ್ಕೋತಿದ್ದೀನಿ ಅಂತ ದುಃಖ ಪಡಬೇಕು, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ರೇಷ್ಮಾ ತುಂಬ ಒಳ್ಳೆಯವಳಾಗಿ ನಟನೆ ಮಾಡ್ತಿದ್ರೆ, ಅಯ್ಯೋ ನೀನು ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ಇವತ್ತು ನೀನು ಖುಷಿಯಾಗಿರಬೇಕು, ಇವತ್ತು ನೀನು ಮದುವೆ, ಮೊದಲು ಅಲ್ಲೆಲ್ಲ ತುಂಬ ಬ್ಯುಸಿ ಇರತ್ತೆ, ಊಟ ಮಾಡೋಕ್ಕಾಗುತ್ತೋ ಇಲ್ವೋ, ಈಗಲೇ ಎಲ್ಲ ಊಟ ಮಾಡ್ಕೊಂಬಿಡು, ಆಮೇಲೆ ಬೇಕಿದ್ರೆ ರೆಡಿ ಆಗುವಂತೆ ಅಂತ ಹೇಳಿ ಆರಾಧನಾ ಹೋದ್ರೆ, ಏನಪ್ಪ ಇದು, ಯಾವ ಹೆಂಡ್ತಿನಾರು ಈ ರೀತಿ ಇದೆಲ್ಲ ಕೂಡ ನ್ಯಾಚುರಲ್ ಅಂತ ಅನ್ನಿಸ್ತದ್ಯಾ ರೇಷ್ಮಾ ನಿನಗೆ ಅಂತ ನಂದು ಕೇಳ್ತಿದ್ದಾರೆ. ಖಂಡಿತ ಯಾರಾದರೂ ಇಷ್ಟು ಖುಷಿಯಿಂದ ತನ್ನ ಗಂಡನ್ನ ಇನ್ನೊಬ್ಳಿಗೆ ಕೊಟ್ಟು ಮದುವೆ ಮಾಡಿಸೋದ್ರಲ್ಲಿ ಇಷ್ಟು ಖುಷಿಯಿಂದ ಓಡಾಡ್ತಾರ, ಇದು ಯಾವುದು ಕೂಡ ನಂಗಂತೂ ನ್ಯಾಚುರಲ್ ಅನ್ನಿಸ್ತಿಲ್ಲ ಅಂದಾಗ ಏನು ಮಾಡೋಕ್ಕಾಗತ್ತೆ, ಖಂಡಿತ ಯಾರೂ ಇರೋದಿಲ್ಲ, ಆದರೆ ಇವಳಿದಾಳಲ್ಲ, ಏನು ಬೇಕಿದ್ರೂ ಇರಲಿ, ಈ ಮದುವೆ ಆಗುತ್ತೆ, ಆಮೇಲೆ ಆಸ್ತಿ ನಮ್ಮ ಪಾಲಾಗುತ್ತೆ ಅಂತ ಹೇಳಿ ಇಬ್ಬರು ಕೂಡ ಖುಷಿ ಪಡ್ತಿದ್ರೆ. ನಂತರ ಇತ್ತ ಕಡೆ ಆರಾಧನಾ ಹೋಗೋದಕ್ಕೆ ಎಲ್ಲ ತಯಾರಿ ಮಾಡ್ಕೊತಿದ್ರೆ ಕೆಲಸದವ್ರು ಬಂದಿದೆ, ಏನಾಗಿದೆ ನಿಮಗೆ, ಯಾಕಿಂತ ನಿರ್ಧಾರ ತಗೋತಿದ್ರ ಅಂದಾಗ ನಾನು ಸರಿಯಾಗಿ ನಿರ್ಧಾರ ತಗೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ನೀವು ಕೂಡ ಇನ್ನೂ ಏನೂ ರೆಡಿ ಆಗಿಲ್ವಲ್ಲ ಬನ್ನಿ ಅಂದಾಗ ನಾನು ಯಾವುದೇ ಕಾರಣಕ್ಕೂ ಈ ಮದುವೆಗೆ ಬರುವುದಿಲ್ಲ ಅಂತ ಹೇಳಿ ಹೋಗ್ತಾರೆ. ನಂತರ ಈ ಕಡೆ ಒಳಗಡೆ ಬರ್ತಿದ್ದಾಗೆ ಈ ಕಡೆ ಅಮ್ಮು ಆರಾಧನಾ ಎದುರುಗೊಳ್ತಾಳೆ. ಆರಾಧನಾನ ಎದುರುಗೊಳ್ತಿದ್ದಾಗೆ, ನೋಡಿದ್ಯಾ ಇವತ್ತು ಎಂಥ ದಿನ ಬಂತು, ನನ್ನ ತಮ್ಮನಿಂದ ನೀನು ದೂರ ಆಗ್ತಾ ಇದ್ಯಾ, ನನ್ನ ತಮ್ಮನ ಬದುಕಲ್ಲಿ ರೇಷ್ಮಾ ಬರ್ತಿದ್ದಾಳೆ, ನೀನೇ ನಿನ್ನ ಗಂಡನ್ನ ರೇಷ್ಮಾ ಜೊತೆ ಕೊಟ್ಟು ಮದುವೆ ಮಾಡಿಸ್ತಿದ್ಯಾ, ಇವತ್ತು ಮದುವೆ ಮಾಡಿಸ್ತಾನೆ, ನೀನು ನನ್ನ ತಮ್ಮನ ಬದುಕಿಂದ ದೂರ ಹೋಗ್ತಿದ್ಯಾ, ದೇವಸ್ಥಾನದಿಂದ ಮತ್ತೆ ನೀನು ಈ ಮನೆಗೆ ವಾಪಸ್ ಬರುವುದಿಲ್ಲ, ನಾನು ಗೆದ್ದೆ, ನೀನು ದೇವಸ್ಥಾನದಿಂದ ಹಾಗೆ ಹಾಗೆ ನೀನು ನಿನ್ನ ಮನೆಗೆ ಹೋಗ್ಬಿಡ್ತೀಯ ಅಂತ ಹೇಳಿ ಇಲ್ಲಿ ಅಮ್ಮು ಟಕ್ಕರ್ ಕೊಡ್ತಿದ್ದಾಳೆ ಈ ಕಡೆ ಆರಾಧನಾಗೆ. ಜೊತೆಗೆ ಮದುವೆ ಆದಮೇಲೆ ಯಾವುದೇ ಕಾರಣಕ್ಕೂ ನೀನು ಈ ಮನೆ ಕಾಲಿಡಬಾರ್ದು, ನನಗದೇ ಬೇಕಾಗಿರೋದು, ಇನ್ನೊಂದು ದಿನ ಈ ಮನೆ ಕಡೆ ಮುಖ ಹಾಕಿ ತಿರುಗಿ ನೋಡಬಾರ್ದು ನೀನು ಅಂತ ಹೇಳಿ ಇಲ್ಲಿ ಅಮ್ಮು ಹೇಳ್ತಾ ಇದ್ರೆ, ಈ ಕಡೆ ಆರಾಧನಾ ಈ ಸವಾಲನ್ನ ಮೆಟ್ಟಿ ನಿಂತು ಪ್ರತಿ ಸವಾಲನ್ನ ಹಾಕಿ ಬಿಡ್ತಾಳ. ಏನಾಗ್ತದೆ ಅದೆಲ್ಲ ತಿಳ್ಕೊಬೇಕು ಅಂದರೆ ಮುಂದಿನ ವೀಚುಗೆ ವೀಚು.